ಪ್ರಿಯ ವೀಕ್ಷಕರೇ, Rao's Real Estate Agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ವೀಕ್ಷಕರೇ, ತಾವುಗಳು ಈ ವಿಡಿಯೋದಲ್ಲಿ ಮಾರಾಟಕ್ಕೆ ಇರುವಂತಹ 1 ಎಕರೆ ಪ್ಲೈನ್ ಭೂಮಿ, ಸಮತಟ್ಟಾದ ಭೂಮಿಯನ್ನು ನೋಡ್ತಾ ಇದ್ದೀರಿ. ವೀಕ್ಷಕರೇ, ಮಾರಾಟಕ್ಕೆ ಇರುವಂತಹ ಪ್ಲೇನ್ ಲ್ಯಾಂಡ್ 1 ಎಕರೆ ಈ ಭೂಮಿ ಮೂಡಬಿದಿರೆ ಮಂಗಳೂರಿನ ರಾಷ್ಟ್ರೀಯ ಹೆದ್ದಾರಿಯ ಮಧ್ಯೆ ಮಿಜಾರು ಎಂಬಲ್ಲಿ ಇದೆ. ಮಿಜಾರಿನಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯಿಂದ ಈ ಭೂಮಿಗೆ ಕೇವಲ 600 ಮೀಟರ್ ಇದೆ. ಆದರೆ ಆಳ್ವಾಸ್ ಇಂಜಿನಿಯರಿಂಗ್ ಕಾಲೇಜ್ ಮತ್ತು ನೂತನವಾಗಿ ಪ್ರಾರಂಭಗೊಳ್ಳುವ ಆಳ್ವಾಸ್ MBBS ಕಾಲೇಜಿನಿಂದ ಈ ಭೂಮಿ 1 ಕಿಲೋಮೀಟರ್ ದೂರದಲ್ಲಿದ್ದೆ, ಸಮತಟ್ಟಾಗಿದೆ. ವೀಕ್ಷಕರೇ, ಇಲ್ಲಿ ಸಣ್ಣ ಸೈಟ್ಗಳಿಗೆ ಅಂದರೆ 10 ಸೆನ್ಸಿಗೆ ರಾಷ್ಟ್ರೀಯ ಹೆದ್ದಾರಿ ಬದಿ ಮತ್ತು ನೂತನವಾಗಿ ನಿರ್ಮಾಣಗೊಳ್ಳುವ ಆಳ್ವಾಸ್ MBBS ಕಾಲೇಜಿನ ಬದಿಯಲ್ಲಿ 1 ಸೆನ್ಸಿಗೆ ಅಂದರೆ ರಿಜಿಸ್ಟ್ರೇಷನ್ಗೆ ರೆಡಿಯಾದ, ಅಂದರೆ ಖಾತೆ, ಕನ್ವರ್ಷನ್, 911, ಏಕನಿವೇಶನ ನಕ್ಷೆ ಎಲ್ಲವೂ ಹೊಂದಿದಂತಹ ಸಣ್ಣ ನಿವೇಶನಗಳಿಗೆ 1 ಸೆನ್ಸಿಗೆ 8 ಲಕ್ಷ ಬೆಲೆ ಇದೆ. ಅದೇ ರೀತಿ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ 1 ಎಕರೆಗೆ 3.5 ಕೋಟಿಯವರೆಗೆ ಬೆಲೆ ಇದೆ. ಆದರೆ ಈಗ ಮಾರಾಟಕ್ಕೆ ಇರುವಂಥ ಈ 1 ಎಕರೆ ಭೂಮಿ ರಾಷ್ಟ್ರೀಯ ಹೆದ್ದಾರಿಯಿಂದ 600 ಮೀಟರ್ ದೂರದಲ್ಲಿಯೂ ನೂತನವಾಗಿ ನಿರ್ಮಾಣಗೊಳ್ಳುವಂತಹ ಆಳ್ವಾಸ್ MBBS ಕಾಲೇಜಿನಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಇರುವುದರಿಂದ ಈ 1 ಎಕರೆ ಭೂಮಿಯನ್ನು ಸೆನ್ಸಿಗೆ 92,000ದಂತೆ 1 ಎಕರೆಯನ್ನು 92 ಲಕ್ಷಕ್ಕೆ ಮಾರುವವರಿದ್ದಾರೆ. ವೀಕ್ಷಕರೇ, ಇಲ್ಲಿ ಈಗಾಗಲೇ ಹಲವಾರು ಮನೆ ನಿವೇಶನಗಳ ಬಡಾವಣೆಗಳು ಆಗಿದ್ದು, ಇಲ್ಲಿ ಸಣ್ಣ ಸೈಟುಗಳು 2.5 ಲಕ್ಷಕ್ಕೆ ಈಗ ಮಾರಲ್ಪಡುತ್ತಿದೆ. ಮುಂದಿನ ದಿನಗಳಲ್ಲಿ ಆಳ್ವಾಸ್ ಕಾಲೇಜು, MBBS college ಎಲ್ಲವೂ ಸಂಪೂರ್ಣ ಉದ್ಘಾಟನೆಯಾದ ನಂತರ ಇಲ್ಲಿ ಒಂದು ಸೆನ್ಸಿಗೆ 3.5 ಲಕ್ಷದಿಂದ 4 ಲಕ್ಷ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕೇವಲ 92 ಲಕ್ಷಕ್ಕೆ ಮಾರುವಂತಹ ಈ 1 ಎಕರೆ ಭೂಮಿಯನ್ನು ತಾವುಗಳು ಖರೀದಿಸುವರೆ ಆದಲ್ಲಿ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡಬಿದರೆ. ನಮ್ಮ ನಂಬರ್ 7760468394. ವೀಕ್ಷಕರೇ, ಮತ್ತೊಮ್ಮೆ ಗಮನಿಸಿ, ನಮ್ಮ ನಂಬರ 7760468394. ತಾವುಗಳು ಖರೀದಿಸುವರೆ ಆದಲ್ಲಿ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡಬಿದರೆ. ನಮಸ್ಕಾರಗಳು.